ಬಾಣಂತಿಯರ ಸರಣಿ ಸಾವು ಖಂಡಿಸಿ ಮಂಡ್ಯದಲ್ಲಿ ಬಿಜೆಪಿ ಮಹಿಳಾ ಮೋರ್ಚಾದ ವತಿಯಿಂದ ನಗರದ ಸಂಜಯ್ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿದರು. ಬಿಜೆಪಿ ಜಿಲ್ಲಾಧ್ಯಕ್ಷೆ ಮಂಗಳಾ ನವೀನ್ ಕುಮಾರ್ ನೇತೃತ್ವದಲ್ಲಿ ಸಂಜಯ್ ವೃತ್ತದಲ್ಲಿ ಜಮಾವಣೆಗೊಂಡ ಬಿಜೆಪಿ ಮಹಿಳಾ ಮೋರ್ಚಾದ ಕಾರ್ಯಕರ್ತರು ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು.
ಬಾಣಂತಿಯರ ಕುಟುಂಬಕ್ಕೆ ಮಕ್ಕಳನ್ನು ಕಾಪಾಡಿ. ಅನಾಥ ಮಕ್ಕಳ ಬಾಣಂತಿಯರ ಸಾವಿಗೆ ಮರುಗದ ರಾಜ್ಯ ಸರ್ಕಾರಕ್ಕೆ, ಗ್ಲೂಕೋಸ್ ನೀಡುತ್ತಿರುವಂತ ರಾಜ್ಯ ಸರ್ಕಾರಕ್ಕೆ, ಪೋಷಕಾಂಶದ ಮಾತ್ರೆಗಳನ್ನು ನೀಡಿದ ರಾಜ್ಯ ಸರ್ಕಾರಕ್ಕೆ.
ಬಳಿಕ ಮಾತನಾಡಿದ ಮಂಗಳಾ ನವೀನ್ ಕುಮಾರ್, ಬಾಣಂತಿಯ ಸಾವಿನ ಕುಟುಂಬಕ್ಕೆ ಇಪ್ಪತ್ತೈದು ಲಕ್ಷ ಪರಿಹಾರ ಘೋಷಣೆ ಮಾಡಬೇಕು. ಬಾಣಂತಿಯರ ಸಾವಿಗೆ ಆರೋಗ್ಯ ಸಚಿವರು ಹಾಗೂ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವರು ನೇರ ಹೊಣೆ ಹೊರಬೇಕು. ಸಚಿವರಾದ ದಿನೇಶ್ ಗುಂಡೂರಾವ್ ಹಾಗೂ ಲಕ್ಷ್ಮೀ ಹೆಬ್ಬಾಳ್ಕರ್ ಈ ಕೂಡಲೇ ರಾಜೀನಾಮೆ ನೀಡಬೇಕು. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದರು.
ಇವತ್ತು ನಮ್ಮ ರಾಜ್ಯದಲ್ಲಿ ಹೆಣ್ಣು ಮಕ್ಕಳಿಗೆ ಏನು ನಮ್ಮ ಬಾಣಂತಿಯರು ಹೆಣ್ಣು ಮಕ್ಕಳು ಹೆರಿಗೆ ಹೋದ ಹೆರಿಗೆಗೆ ಹೋದಂಥ ಸಂದರ್ಭದಲ್ಲಿ ಅವರು ಸಾಯ್ತಾ ಇದ್ದಾರೆ. ಆ ಒಂದು ಸಾವಿಗೆ ಕಾರಣ ಇವತ್ತು ರಾಜ್ಯ ಸರ್ಕಾರ ರಾಜ್ಯ ಸರ್ಕಾರದ ಒಂದು ಹೊಣೆಗೇಡಿತನದಿಂದ ಇವತ್ತು ಸರ್ಕಾರಿ ಆಸ್ಪತ್ರೆಗಳಲ್ಲಿ ಒಂದು ನಿರಂತರವಾಗಿ ಸಾರ ಸಾವನ್ನ ನಮ್ಮ ಬಾಣಂತಿಯರು ನಾವೆಲ್ಲರೂ ನೋಡ್ತಾ ಇದ್ದೀವಿ. ಇವ ಇವತ್ತು ಅವ ಸಾವನ್ನಪ್ಪಿದಂತಹ ಬಾಣಂತಿಯರ ಕುಟುಂಬಕ್ಕೆ ಇವತ್ತು ರಾಜ್ಯ ಸರ್ಕಾರ ಹೊಣೆಯನ್ನ ಹೊತ್ಬೇಕು. ಏನಂತ ಅಂದ್ರೆ ಇವತ್ತು ಆ ಕುಟುಂಬಕ್ಕೆ ಇಲ್ಲ ಅಂದ್ರೂ ಒಂದು ಇಪ್ಪತ್ತೈದು ಲಕ್ಷ ಒಂದು ಪರಿಹಾರವನ್ನ ನೀಡಬೇಕು. ಮತ್ತು ಆ ಬಾಣಂತಿಯರ ಹಸುಗೂಸು ಏನಿದಾವೆ ಆ ಆ ಮಕ್ಕಳಿಗೆ ಒಂದು ಶೈಕ್ಷಣಿಕವಾಗಿ ಅಥವಾ ಸಾಮಾಜಿಕವಾಗಿ ಆರ್ಥಿಕವಾಗಿ ಒಂದು ಭವಿಷ್ಯವನ್ನ ರೂಪಿಸುವಂತೆ ರಾಜ್ಯ ಸರ್ಕಾರ ಕ್ರಮವನ್ನು ತಗೊಳ್ಬೇಕು. ಇವತ್ತು ಪ್ರಾಥಮಿಕ ಕೇಂದ್ರಗಳು ರಾಜ್ಯದಲ್ಲಿ ಸರ್ಕಾರಿ ಆಸ್ಪತ್ರೆಗಳ ಒಂದು ವ್ಯವಸ್ಥಿತೆ ಹದಗೆಟ್ಟಿದೆ. ಇದು ವೈದ್ಯರ ಒಂದು ನಿರ್ಲಕ್ಷ್ಯತನ, ಹಾಗೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಸಚಿವನಾದಂತಹ ದಿನೇಶ್ ಗುಂಡೂರಾವ್ ಅವರ ಒಂದು ನಿರ್ಲಕ್ಷ್ಯತನ ಹಾಗೂ ಇದನ್ನು ತಡೆಗಟ್ಟುವಲ್ಲಿ ಒಂದು ರಾಜ್ಯ ಸರ್ಕಾರ ವಿಫಲವಾಗಿದೆ. ಮತ್ತು ಆರೋಗ್ಯ ಮತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆ ಆದಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ಒಂದು ನಿರ್ಲಕ್ಷ್ಯತನದಿಂದ ಈ ಒಂದು ಸಾವಾಗ್ತಾ ಇದೆ. ಇದಕ್ಕೆ ಮೊದಲ ಕಾರಣ ಏನಂತ ಅಂದ್ರೆ ರಾಜ್ಯ ಸರ್ಕಾರ ಆ ಬಾಣಂತಿಯರಿಗೆ ಮತ್ತು ಗರ್ ಗರ್ಭಿಣಿ ಸ್ತ್ರೀಯರಿಗೆ ಒಂದು ಪೌಷ್ಟಿಕಾಂಶ ಆದಂತಹ ಫುಡ್ ಕಿಟ್ ಆಗಿರ್ಬೋದು ಅಥವಾ ಒಂದು ಔಷಧಿಗಳ ಕೊಡುವುದರಲ್ಲಿ ವಿಫಲವಾಗಿದೆ. ಹೆಣ್ಣು ಮಕ್ಕಳಿಗೆ ನೀಡುವಂತಹ ಕಳಪೆ ಮಟ್ಟದ ಒಂದು ಔಷಧಿಗಳಿಂದ ಇವತ್ತು ಈ ಸಾವನ್ನ ಒಪ್ ಆಗ್ತಾ ಇದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಮುಂದಿನ ದಿನಗಳಲ್ಲಿ ರಾಜ್ಯ ಸರ್ಕಾರ ನಮ್ಮ ರಾಜ್ಯದ ಪ್ರಾಥಮಿಕ ಕೇಂದ್ರಗಳನ್ನು ಮತ್ತು ಸರ್ಕಾರಿ ಆಸ್ಪತ್ರೆಗಳ ಏನು ಒಂದು ವ್ಯವಸ್ಥಿತ ಯಾವ ಯಾವ ಮಟ್ಟಿಗೆ ಹದಗೆಟ್ಟಿದೆ ಆ ಒಂದು ವ್ಯವಸ್ಥಿತೆಯನ್ನು ಸುವ್ಯವಸ್ಥಿತಗೊಳಿಸಬೇಕು ಅಂತ ನಾನು ಈ ಸಂದರ್ಭದಲ್ಲಿ.
ಪ್ರತಿಭಟನೆಯಲ್ಲಿ ಮನ್ಮುಲ್ ನಿರ್ದೇಶಕಿ ರೂಪಾ, ವಿದ್ಯಾ ನಾಗೇಂದ್ರ, ನವೀನ್, ಸಿಟಿ ಮಂಜು ಸೇರಿದಂತೆ ಮಹಿಳಾ ಪದಾಧಿಕಾರಿಗಳು ಭಾಗಿಯಾಗಿದ್ದರು.